ನಮಸ್ಕಾರ ಪ್ರಿಯ ವೀಕ್ಷಕರೇ, 2025 ಜನವರಿಯಲ್ಲಿ ನಮಗೆ ಹುಣ್ಣಿಮೆ ಯಾವಾಗ ಬರುತ್ತದೆ, ಅದ್ರ ಜೊತೆಗೇ ನಾವು ಹುಣ್ಣಿಮೆ ಆಚರಣೆ ಮಹತ್ವವನ್ನು ತಿಳ್ಕೊಳ್ಳೋಣ. ಜೊತೆಗೆ ಧನುರ್ಮಾಸ ಅಂತ್ಯದ ಬಗ್ಗೆನೂ ನಾವು ತಿಳ್ಕೊಳ್ಳೋಣ. 2025 ಜನವರಿಯಲ್ಲಿ ನಮಗೆ ಈ ವರ್ಷದ ಮೊದಲ ಹುಣ್ಣಿಮೆ ಅಂದರೆ ಬನದ ಹುಣ್ಣಿಮೆಯನ್ನು ಯಾವಾಗ ಆಚರಿಸಲಾಗುತ್ತದೆ ಎಂದು ಹೇಳೋದಾದರೆ, ಜನವರಿ 13ನೇ ತಾರೀಕು ಸೋಮವಾರ ಬೆಳಗ್ಗಿನ ಜಾವ 5:30ಕ್ಕೆ ಪ್ರಾರಂಭವಾಗುವುದರಿಂದ 13ನೇ ತಾರೀಕು ಪೂರ್ಣ ಹುಣ್ಣಿಮೆ ಆಚರಣೆ ಇರುತ್ತೆ. ಇನ್ನು ಅಂತ್ಯ ಯಾವಾಗ ಅಂತ ಮುಂದೆ ತಿಳಿಸ್ತೀನಿ. ಹಾಗೆ ಈ ಹುಣ್ಣಿಮೆಯ ಮಹತ್ವ ಹೇಗೆ ಆಚರಿಸಬೇಕು ಅಂತ ಹೇಳೋಕ್ಕೆ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಆಲ್ ಬಟನ್ ಕೂಡ ಒತ್ತಿ. ನಾನು ಅಪ್ಲೋಡ್ ಮಾಡುವಂಥ ವಿಡಿಯೋಗಳು ನೋಟಿಫಿಕೇಷನ್ ಮೂಲಕ ನಿಮಗೆ ತಲುಪುತ್ತೆ. ಬನ್ನಿ ಹಾಗಿದ್ದರೆ ವಿಡಿಯೋನ ಮುಂದುವರಿಸೋಣ. ಸ್ನೇಹಿತರೆ, ಪ್ರತಿ ಹಬ್ಬ, ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ವ್ರತಗಳಿಗೆ ಅವುಗಳದ್ದೇ ಆದ ವಿಶೇಷತೆ, ಪ್ರಾಮುಖ್ಯತೆ ಇರುತ್ತೆ. ಹಾಗೆ ಬನದ ಹುಣ್ಣಿಮೆ ಕೂಡ ಅದರದೇ ಆದ ಪ್ರಾಮುಖ್ಯತೆ ಹೊಂದಿದೆ. ಬನದ ಹುಣ್ಣಿಮೆಯ ದಿನ ಬನಶಂಕರಿ ದೇವಿಯನ್ನು ಅತಿ ಶ್ರದ್ಧಾ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಅಷ್ಟಮಿಯಿಂದ ಹುಣ್ಣಿಮೆಯವರೆಗೂ ದುರ್ಗೆಯ ವಿವಿಧ ಅವತಾರಗಳನ್ನು ಪೂಜಿಸಲಾಗುತ್ತದೆ. ಹಾಗೆ ಈ ದಿನ ವಿಷ್ಣುವನ್ನು ಭಕ್ತಿಯಿಂದ ಮತ್ತು ಸಮರ್ಪಣಾ ಭಾವದಿಂದ ಪೂಜಿಸಲಾಗುತ್ತದೆ. ಕೆಲವರು ಈ ಹುಣ್ಣಿಮೆಯಂದು ಉಪವಾಸ ಹಾಗೂ ಸತ್ಯನಾರಾಯಣರ ರೂಪದಲ್ಲಿ ಮಹಾವಿಷ್ಣುವನ್ನು ಪೂಜಿಸುವ ಮೂಲಕ ಸತ್ಯನಾರಾಯಣರ ಪೂಜೆ ಹಾಗೂ ಕಥೆಯನ್ನು ಕೂಡ ಮಾಡಿಸುತ್ತಾರೆ. ಏಕೆಂದರೆ ಹುಣ್ಣಿಮೆಯ ದಿನ ಮನೆಗಳಲ್ಲಿ ಸತ್ಯನಾರಾಯಣ ಪೂಜೆ ಅಥವಾ ಕತೆ ಮಾಡಿಸುವುದಕ್ಕೆ ಪ್ರಶಸ್ತ ದಿನ ಎಂದು ಹೇಳಲಾಗಿದೆ. ಇನ್ನು ಬನದ ಹುಣ್ಣಿಮೆಯ ಮಹತ್ವವೇನು ಅಂತ ನೋಡೋದಾದರೆ, ಪವಿತ್ರ ಮತ್ತು ದೈವಿಕ ಎಂದು ಪರಿಗಣಿಸಲಾಗಿದೆ. ಇಂದು ಅನೇಕರು ಉಪವಾಸ ಕೂಡ ಮಾಡುತ್ತಾರೆ. ಇದರಿಂದ ಮಾನಸಿಕ ಒತ್ತಡ, ಆತಂಕ ಮತ್ತು ಖಿನ್ನತೆಯಿಂದ ಮುಕ್ತರಾಗುತ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಹಾಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾರ ಜಾತಕದಲ್ಲಿ ಚಂದ್ರನ ಸ್ಥಾನ ದೋಷದಲ್ಲಿರುತ್ತೋ ಅಥವಾ ನೀಚದಲ್ಲಿರುತ್ತೋ ಅಂಥವರು ಈ ಹುಣ್ಣಿಮೆಯಂದು ಚಂದ್ರನ ಪೂಜೆ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಬಹುದು. ನಂತರ ಆಹಾರ ಸೇವನೆ ಮಾಡಬೇಕು. ಹಾಗೆ ಸವದತ್ತಿ ಯಲ್ಲಮ್ಮ ಗುಡ್ಡದಲ್ಲೂ ಕೂಡ ಬನದ ಹುಣ್ಣಿಮೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಒಂದು ವರ್ಷದಲ್ಲಿ 7 ಹುಣ್ಣಿಮೆಗಳಂದು ಜಾತ್ರೆ ನಡೆಯುವಂತಹ ಏಕೈಕ ದೇವಸ್ಥಾನ ಅಂದರೆ ಅದು ಸವದತ್ತಿ ಯಲ್ಲಮ್ಮ ಗುಡ್ಡದಲ್ಲಿ ಇರುವಂಥ ಯಲ್ಲಮ್ಮ ದೇವಿ ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷವೂ 7 ಹುಣ್ಣಿಮೆಗಳಲ್ಲಿ ಜಾತ್ರೆ ನಡೆಯುತ್ತೆ. ಇದು ಬಹಳ ವಿಜೃಂಭಣೆಯಿಂದ ಕೂಡ ನಡೀತದೆ. ನಂತರದಲ್ಲಿ ಶಿವಲಿಂಗಕ್ಕೂ ಕೂಡ ಈ ಹುಣ್ಣಿಮೆ ಅಂದರೆ ಬನದ ಹುಣ್ಣಿಮೆಯಲ್ಲಿ ಅಭಿಷೇಕ ಮಾಡಲಾಗುತ್ತೆ. ನಾವು ಶಿವನ ಲಿಂಗಕ್ಕೆ ವಿಧ ವಿಧವಾದ ಅಭಿಷೇಕವನ್ನು ಮಾಡಬಹುದು. ಅದು ಯಾವುದೆಲ್ಲ ಅಂತ ಇನ್ನೊಂದು ವಿಡಿಯೋದಲ್ಲಿ ಏನಾದ್ರು ಹೇಳ್ತೀನಿ. ಹಾಗೆ ಈ ಬಾರಿ ಹುಣ್ಣಿಮೆ ಯಾವಾಗ ಆರಂಭ ಅಂತ ಹೇಳಿದ್ದೀನಿ. ಹಾಗೆ ಅಂತ್ಯ ಯಾವಾಗ ಅಂತ ನೋಡೋದಾದರೆ 13ನೇ ತಾರೀಕು ರಾತ್ರಿ 3:57ಕ್ಕೆ ಹುಣ್ಣಿಮೆಯು ಸಮಾಪ್ತಿಯಾಗುತ್ತೆ. ಇದರೊಂದಿಗೆ ನಮಗೆ ಧನುರ್ಮಾಸ ಕೂಡ ಮುಗಿಯುತ್ತೆ. 14ನೇ ತಾರೀಕಿಗೆ ಮಕರ ಸಂಕ್ರಾಂತಿ ಹಬ್ಬ ಆಚರಿಸಲಾಗುತ್ತದೆ. ಪೂರ್ತಿ ಹುಣ್ಣಿಮೆಯೊಂದಿಗೆ ನಾವು ಧನುರ್ಮಾಸವನ್ನು ಕೂಡ ಸಮಾಪ್ತಿಗೊಳಿಸ್ತೀವಿ. ಧನುರ್ಮಾಸದ ವ್ರತಗಳು ಕೂಡ ಮುಗಿಯುತ್ತೆ. 14ನೇ ತಾರೀಕಿನಿಂದ ನಾವು ಮಕರ ಸಂಕ್ರಾಂತಿಯನ್ನು ಕೂಡ ಆಚರಿಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.